Kishora Bharatha ದ ಮೊದಲನೇ ಅಧ್ಯಾಯ ಗುರುಕುಲದ ಗುಣಾಢ್ಯರು. ಇದರ ಮೊದಲನೇ ಉಪ ಅಧ್ಯಾಯ ಸೂತ ಪುರಾಣಿಕರು. ನೈಮಿಷಾರಣ್ಯ ಅನ್ನುವಂಥದ್ದು ಒಂದು ದೊಡ್ಡ ವನ. ಅದು ಇರೋದು ಗೋಮತಿ ನದಿಯ ದಂಡೆ ಮೇಲೆ. ಅಲ್ಲಿ ಆಮ್ರ, ಅಶೋಕ ಇಂಥ ಅನೇಕ ದೊಡ್ಡ ದೊಡ್ಡ ಮರಗಳಿದ್ದಾವೆ. ಅಲ್ಲಲ್ಲಿ ದಟ್ಟವಾಗಿ ಹರಡಿರುವಂಥ ಹುಲ್ಲಿನ ಮೈದಾನ, ಹಂಸ, ಕಾರಂಡ ಮೊದಲಾದ ಪಕ್ಷಿಗಳಿದ್ದಾವೆ. ತುಂಬ ಸುಂದರವಾದ ತಿಳಿನೀರಿನ ಸರೋವರಗಳಿದ್ದಾವೆ. ಎಲ್ಲಿ ನೋಡಿದರೂ ಹಲಸು, ಮಾವು ಇಂಥ ದೊಡ್ಡ ದೊಡ್ಡ ಮರಗಳು, ಹೆಮ್ಮರಗಳು. ಆ ಮರಗಳ ನಡುವೆ ಕೇಳಿಬರುವಂಥ ಕೋಗಿಲೆಗಳ ಇಂಚರ, ಬೇರೆ ಬೇರೆ ಬಣ್ಣದ ಆಕಾರಗಳಿಂದ ಕಂಗೊಳಿಸ್ತಿರುವಂಥ ಪುಷ್ಪಗಳು, ದುಂಬಿಗಳ ಝೇಂಕಾರ, ಹತ್ತಿರದಲ್ಲಿ ಹರಿತಿರುವಂಥ ಗೋಮತಿ ನದಿಯ ಮಂಜುಳ ಕಲರವ ನಿನಾದ, ಇವೆಲ್ಲ ಸೇರಿ ಕಣ್ಮನಗಳನ್ನು ಸೆಳೆಯುವಂಥ ಸುಂದರ ನಿಸರ್ಗದ ನರ್ತನ ನೈಮಿಷಾರಣ್ಯ. ಈ ನೈಮಿಷಾರಣ್ಯ ಒಂದು ತಪೋಯೋಗ್ಯವಾದ ಸ್ಥಾನನೂ ಹೌದು. ಹಿಂದೊಮ್ಮೆ ಎಲ್ಲ ಮಹರ್ಷಿಗಳು ಸೇರಿ ಬ್ರಹ್ಮನಲ್ಲಿಗೆ ಹೋದ್ರಂತೆ. ಸ್ವಾಮಿ, ನಾವು ಲೋಕ ಕಲ್ಯಾಣಕ್ಕಾಗಿ ತಪಸ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ತಪಸ್ ಮಾಡೋದಕ್ಕೆ ನಮಗೆ ಅತ್ಯಂತ ಉತ್ತಮವಾದ ಜಾಗ ಯಾವುದು ಅನ್ನೋದನ್ನು ತೋರಿಸ್ಕೊಡಿ ಅಂತ ಪ್ರಾರ್ಥನೆ ಮಾಡಿದರು. ಆಗ ಬ್ರಹ್ಮ ಏನು ಮಾಡಿದ ಅಂದರೆ ಒಂದು ಚಕ್ರ ನಿರ್ಮಾಣ ಮಾಡಿದ. ಅದನ್ನು ಭೂಲೋಕದ ಕಡೆ ತಿರುಗಿಸ್ಬಿಟ್ಟ. ಆ ಚಕ್ರ ಉರುಳುತ್ತಾ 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 ಭೂಮಿ ಕಡೆಗೆ ಬಂತು. ಬ್ರಹ್ಮ ಮಹರ್ಷಿಗಳಿಗೆ ಹೇಳಿದ, ನೀವು ಈ ಚಕ್ರದ ಹಿಂದೇನೆ ಹೋಗಿ, ಈ ಚಕ್ರ ಯಾವ ಜಾಗದಲ್ಲಿ ಆಕರ್ಷಿತವಾಗಿ ನಿಂತು ಬಿಡುತ್ತದೋ ಅದೇ ನಿಮಗೆ ತಪೋಯೋಗ್ಯವಾದ ಜಾಗ ಅಂತ ಹೇಳ್ದ. ಅದರಂತೆ ಋಷಿಗಳು ಆ ಚಕ್ರವನ್ನು ಹಿಂಬಾಲಿಸ್ಕೊಂಡು ಹೋದರು. ಅದು ಸುತ್ತಿ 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 ಒಂದು ಅರಣ್ಯದಲ್ಲಿ ನಿಂತು ಬಿಡ್ತು. ಸಂಸ್ಕೃತದಲ್ಲಿ ಈ ಚಕ್ರದ ಅಂಚಿಗೆ ನೇಮಿ ಅಂತ ಕರೀತಾರೆ. ಹೀಗೆ ಆ ನೇಮಿ ಎಲ್ಲಿ ಆಕರ್ಷಿತವಾಗಿ ನಿಂತು ಬಿಡ್ತೋ ಆ ಅರಣ್ಯದ ಪ್ರದೇಶವೇ ನೈಮಿಷಾರಣ್ಯ ಅಂತ. ಪ್ರಶಾಂತವಾದಂಥ ಈ ಮಹಾರಣ್ಯದೊಳಗೆ ಅನೇಕ ಋಷಿಗಳ ಆಶ್ರಮಗಳಿದ್ವು. ಅವುಗಳಲ್ಲಿ ಒಂದು ಮಹರ್ಷಿ ಶೌನಕರ ಆಶ್ರಮ. ಶೌನಕರು ಮಹಾ ತಪಸ್ವಿಗಳು. ಅವರ ಆಶ್ರಮದಲ್ಲಿ ಎಷ್ಟೋ ಸಹಸ್ರಾರು ಬ್ರಹ್ಮಚಾರಿಗಳು ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಆಗಿನ ಕಾಲದಲ್ಲಿ 10,000 ವಿದ್ಯಾರ್ಥಿಗಳಿಗೆ ಊಟ, ವಸತಿ, ವಸ್ತ್ರಗಳನ್ನು ಕೊಟ್ಟು ಪೋಷಣೆ ಮಾಡಿ ವಿದ್ಯಾಭ್ಯಾಸ ನೀಡುವಂಥವರಿಗೆ ಕುಲಪತಿ ಅಂತ ಕರೀತಾ ಇದ್ರು. ಶೌನಕರು ಅಂಥ ಒಬ್ಬ ಕುಲಪತಿ.
ಆಶ್ರಮದಲ್ಲಿ ಇರೋದೇ ಸಾಮೂಹಿಕ ಜೀವನ. ಗುರುಗಳು ಶಿಷ್ಯರು ಒಂದೇ ಕುಟುಂಬದವ್ರ ಹಾಗೆ ಬದುಕ್ತಾ ಇದ್ರು. ಬೆಳಗ್ಗೆ ವೇದಾಧ್ಯಯನ, ಗುರುಗಳಿಂದ ಹೋಮ ಹವನ, ಆ ನಂತರ ಶಿಷ್ಯರಿಂದ ವ್ಯವಸಾಯ, ಪಶುಪಾಲನೆ, ಸಂಜೆ ಎಲ್ಲರೂ ಸೇರಿ ಕುಲಪತಿಗಳ ಅಧ್ಯಕ್ಷತೆಯೊಳಗೆ ವಿಚಾರಗೋಷ್ಠಿ ಮಾಡ್ತಾ ಇದ್ರಂತೆ. ಭಗವಂತನ ಧ್ಯಾನ ಮಾಡಬೇಕು, ಪರಮಾತ್ಮನ ಲೀಲೆಗಳನ್ನು ಕೊಂಡಾಡುವಂಥ, ಅವನ ಮಹಿಮೆಗಳನ್ನು ಮೆರೆಸುವಂಥ ಕತೆಗಳನ್ನು ಹೇಳ್ತಾ ಇದ್ರು. ಆಶ್ರಮಕ್ಕೆ ಬರ್ತಿದ್ರಲ್ಲ, ಆಗಾಗ ಬೇರೆ ಜ್ಞಾನಿಗಳು ಅವ್ರ ಕಡೆಯಿಂದ ಉಪನ್ಯಾಸ ಏರ್ಪಡಿಸ್ತಾ ಇದ್ರು. ಒಟ್ಟಿನೊಳಗೆ ಸಮಾಜ ಕಲ್ಯಾಣ ಅನ್ನೋದೇ ಈ ಆಶ್ರಮವಾಸಿಗಳ ಗುರಿಯಾಗಿತ್ತು. ಜಗತ್ತಿಗೆ ಹಿತ ಆಗಲಿ, ಜನರು ಸತ್ಯನಿಷ್ಠರಾಗಿರಲಿ, ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡೀಲಿ ಎನ್ನೋದೇ ಅವ್ರ ಹಂಬಲಾಗಿತ್ತು. ಅದಕ್ಕಾಗಿ ಅವ್ರ ತಪಸ್ಸು. ಅವ್ರು ಬೇರೆ ಯಾವ ಆಸೆನೂ ಇಲ್ಲ. ಮಹರ್ಷಿ ಶೌನಕರ ಆಶ್ರಮದಲ್ಲೂ ಇದೇ ಸಾತ್ವಿಕ ದರ್ಶನ ಕಾಣ್ತಾ ಇತ್ತು. ಹೀಗಿರುವಾಗ ಒಮ್ಮೆ ಶೌನಕರ ಆಶ್ರಮಕ್ಕೆ ಉಗ್ರಶ್ರವ ಸೌತಿ ಎಂಬ ಮಹರ್ಷಿಗಳು ಬಂದರು. ಅವರು ರೋಮಹರ್ಷಣರ ಮಗ, ಮಹಾತಪಸ್ವಿ. ಅದಲ್ಲದೆ ಅವರು ಉತ್ತಮ ಪುರಾಣದ ಪ್ರವಚನಕಾರರು. ಹೀಗಾಗಿ ಅವ್ರನ್ನ ಸೂತ ಪುರಾಣಿಕರು ಅಂತ ಕರೀತಾ ಇದ್ರು. ಸೌತಿಗಳಲ್ವಾ, ಕತೆ ಹೇಳೋರಾದ್ರಿಂದ ಸೂತ ಪುರಾಣಿಕರು ಅಂತ ಕರೀತಾ ಇದ್ರು. ಅವ್ರು ಆಗ ತಾನೇ ಜನಮೇಜಯ ಮಹಾರಾಜ ಮಾಡಿದಂಥ ಸರ್ಪಯಾಗದಲ್ಲಿ ಭಾಗವಹಿಸಿ ಬಂದಿದ್ರು. ಈಗ ತಮ್ಮ ಆಶ್ರಮಕ್ಕೆ ಹೋಗ್ತಾ ಇದ್ದಾರೆ. ಮಾರ್ಗ ಮಧ್ಯದಲ್ಲಿ ಶೌನಕರ ಆಶ್ರಮಕ್ಕೆ ಬಂದಿದ್ರು. ಈ ಸೌತಿಗಳು ಬಂದ ಕೂಡಲೇ ಎಲ್ಲ ಆಶ್ರಮವಾಸಿಗಳಿಗೆ ಬಹಳ ಸಂತೋಷ ಆಯಿತು. ಅವ್ರನ್ನ ಆದರದಿಂದ ಸ್ವಾಗತ ಮಾಡಿದರು. ಅರ್ಘ್ಯ, ಪಾದ್ಯ, ಆಚಮನಗಳಿಂದ ಸತ್ಕಾರ ಮಾಡಿದರು. ಅರ್ಘ್ಯ ಅಂದರೆ ದೊಡ್ಡವ್ರು ಯಾರಾದರೂ ಬಂದರೆ ಅವ್ರಿಗೆ ಕೈಗೆ ಹಾಕುವಂಥ ನೀರು. ಪಾದ್ಯ ಅಂದರೆ ಆ ಪೂಜ್ಯರ ಕಾಲಿಗೆ ಹಾಕುವಂಥ ನೀರು. ಆಚಮನ ಅಂದರೆ ಮಂತ್ರ ಪುರಸ್ಸರಾದಂಥ ಕುಡಿಯುವಂಥ ನೀರು. ಈ ರೀತಿ ಸತ್ಕಾರ ಮಾಡಿದ ಮೇಲೆ ಆಶ್ರಮವಾಸಿಗಳು ಸೌತಿಗಳನ್ನು ಒಂದು ಉಚಿತ ಆಸನದಲ್ಲಿ ಕೂಡಿಸಿದ್ರು. ನಂತರ ಕುಶಲ ಪ್ರಶ್ನೆ ಮಾಡಿದರು. ಅವರು ತುಂಬ ಕುತೂಹಲ. ನಂತರ ಕೇಳಿದರು, ಸೌತಿಗಳೇ ಯಾವ ಕಡೆಯಿಂದ ಬರ್ತಾ ಇದ್ದೀರಿ ಅಂತ ಕೇಳಿದರು. ಉಗ್ರಶ್ರವ ಸೌತಿಗಳು ತಾವು ಹಸ್ತಿನಾವತಿಯಿಂದ ಬರ್ತೀವಿ ಅಂತ ಹೇಳಿದರು. ಅಲ್ಲಿ ಜನಮೇಜಯ ರಾಜ ಮಾಡಿದಂಥ ಸರ್ಪಯಾಗದಲ್ಲಿ ಪಾಲ್ಗೊಂಡಿದ್ದೆ ಅಂತ ಹೇಳಿದರು. ಅದಕ್ಕೆ ಮುಂಚೆ ಕುರುಕ್ಷೇತ್ರದಲ್ಲಿ ನಡೀತಲ್ಲ ಮಹಾಭಾರತ ಯುದ್ಧವನ್ನು ನೋಡಿದ್ದೆ ಅಂತ ಹೇಳಿದರು. ಇದನ್ನು ಕೇಳಿ ಆಶ್ರಮವಾಸಿಗಳ ಮೈ ಜುಮ್ ಅಂದ್ಬಿಡ್ತು. ಮಹಾಭಾರತ ಯುದ್ಧ, ಅಬ್ಬಾ, ಸರ್ಪಯಾಗ, ಎಂಥ ಅದ್ಭುತ ಘಟನೆಗಳಿವು! ಇವುಗಳನ್ನು ಕಣ್ಣಾರೆ ನೋಡಿದಾರಲ್ಲ ಸೌತಿಗಳು, ನಿಜವಾಗ್ಲೂ ಧನ್ಯರವರು ಅನ್ಕೊಂಡ್ರು. ಅವ್ರ ಸೌತಿಗಳನ್ನು ಕುರಿತು ಹೇಳಿದ್ರಂತೆ, ಮಹರ್ಷಿಗಳೇ, ಮಹಾಭಾರತದ ಯುದ್ಧದ ಬಗ್ಗೆ ನಾವು ತುಂಬ ಕೇಳಿದ್ದೇವೆ. ಈ ಯುದ್ಧದ ಪೂರ್ಣ ಹಿನ್ನೆಲೆ ಏನಾಯ್ತಿದು?
ಅದಲ್ಲದೆ ಜನಮೇಜಯ ಸರ್ಪಯಾಗ ಮಾಡೋಕ್ ಕಾರಣ ಏನು? ಇದರ ವಿವರಗಳನ್ನು ತಿಳ್ಕೋಬೇಕು ಅಂತ ತುಂಬ ಕುತೂಹಲಿಗಳಾಗಿದ್ದೇವೆ ನಾವು, ದಯವಿಟ್ಟು ಹೇಳ್ತೀರಾ ಅಂತ ಕೇಳಿದರು. ಆಗ ಸೌತಿಗಳು, ಹೌದು, ಸರ್ಪಯಾಗ ಮತ್ತು ಮಹಾಭಾರತ ಯುದ್ಧಗಳು ಅತ್ಯಂತ ಮಹತ್ವಪೂರ್ವವಾದಂಥ ಘಟನೆಗಳು. ಇದರಲ್ಲಿ ಭಗವಂತನ ಮಹಿಮೆಯನ್ನು ತೋರಿಸುವಂಥ ವಿಷಯಗಳಿದ್ದಾವೆ. ಒಳ್ಳೆಯದ್ಯಾವುದು, ಕೆಟ್ಟದ್ಯಾವುದು ಎಂಬ ವಿಶ್ಲೇಷಣೆ ಇದೆ. ಯಾವುದು ಮಾಡಬೇಕು, ಯಾವುದು ಮಾಡಬಾರದು ಎಂಬ ವಿವೇಚನೆ ಕೂಡ ಇದೆ. ಇಂಥ ವಿಷಯಗಳನ್ನು ತಿಳಿಯೋದ್ರಿಂದ ನಮ್ಮಲ್ಲಿ ಸದ್ಗುಣಗಳು ಬೆಳೀತವೆ. ಭಗವಂತನ ಅಪಾರತೆಯಲ್ಲಿ ನಮ್ಮ ನಂಬಿಕೆ ಗಟ್ಟಿಯಾಗ್ತದೆ. ನಾನು ಮೊದಲು ನಿಮಗೆ ಸರ್ಪಯಾಗದ ಬಗ್ಗೆ ಹೇಳ್ತೇನೆ, ಆಮೇಲೆ ಮಹಾಭಾರತದ ಕಥೆ ಅದರೊಳಗೆ ಬರ್ತದೆ ಅಂತ ಹೇಳಿ ಜನಮೇಜಯ ರಾಜ ಮಾಡಿದಂಥ ಸರ್ಪಯಾಗದ ಕಥೆಯನ್ನ ಹೇಳೋಕೆ ಶುರು ಮಾಡಿದರು ಸೌತಿಗಳು. ಜನಮೇಜಯ ಹಸ್ತಿನಾವತಿಯ ರಾಜ. ಅವನು ಪರೀಕ್ಷಿತ ರಾಜನ ಮಗ. ಈ ಪರೀಕ್ಷಿತ ರಾಜ ಅರ್ಜುನನ ಮೊಮ್ಮಗ, ಅಭಿಮನ್ಯುವಿನ ಮಗ. ಮಹಾಭಾರತ ಯುದ್ಧದ ನಂತರ ಕುರುವಂಶ ಪೂರ ಕ್ಷೀಣವಾಗಿ ಹೋಗಿದ್ದರಿಂದ ಪರೀಕ್ಷೀಣ ಅಂದರೆ ಪೂರ್ತಿ ನಾಶವಾಗುವ ಹಂತಕ್ಕೆ ಬಂತಲ್ಲ, ಆ ಸಮಯದಲ್ಲಿ ಇವನು ಹುಟ್ಟಿದ್ರಿಂದ ಇವನಿಗೆ ಪರೀಕ್ಷಿತ ಅಂತ ಹೆಸರಿಟ್ರು. ಪರೀಕ್ಷಿತ ಬಹಳ ಧರ್ಮಿಷ್ಠ ರಾಜ, ನ್ಯಾಯದಿಂದ ರಾಜ್ಯ ಆಳ್ತಿದ್ದ. ಅವನ ಕಾಲದಲ್ಲಿ ದೇಶ ಸುಭಿಕ್ಷ ಆಗಿತ್ತು, ಪ್ರಜೆಗಳು ತುಂಬ ನೆಮ್ಮದಿಯಿಂದ ಇದ್ರು. ಒಂದು ದಿವಸ ಈ ಪರೀಕ್ಷಿತ ರಾಜ ಬೇಟೆ ಆಡೋದಕ್ಕೆ ಅಂತ ಅರಣ್ಯಕ್ಕೆ ಹೋದ. ಅಲ್ಲಿ ಅನೇಕ ಕ್ರೂರ ಜಂತುಗಳನ್ನು ಕೊಂದು ಹಾಕಿದ. ಕೈಗೆ ಸಿಕ್ತೆ ಓಡ್ದಿರುವಂಥ ಪ್ರಾಣಿಗಳನ್ನು ಅಟ್ಟಿಸ್ಕೊಂಡು ಹೋದ. ಅದರೊಳಗೊಂದು ಅತಿ ವೇಗವಾಗಿ ಹೋಗ್ತಿರುವಂಥ ಒಂದು ಜಿಂಕೆಯನ್ನ ಹಿಡಿಯೋದಕ್ಕೆ ಪ್ರಯತ್ನ ಮಾಡಿದ. ನೋಡ್ತಿದ್ದ ಹಾಗೆ ಆ ಜಿಂಕೆ ಚಂಗಂತ ಜಿಗಿದು ಮರಗಳ ಮಧ್ಯೆ ಮಾಯ ಆಗ್ಬಿಡ್ತು. ಇವನು ಛಲ ಬಿಡೋಲ್ಲ ಪರೀಕ್ಷಿತ. ಆ ಜಿಂಕೆ ಹೋಯ್ತಲ್ಲ, ಆ ಕಡೆನೇ ನುಗ್ಗಿದ. ಅಲ್ಲೊಂದು ಋಷಿ ಆಶ್ರಮ. ಅಲ್ಲಿ ಶಮೀಕ ಅಂತ ಒಬ್ಬ ಋಷಿ ತಪಸ್ಸು ಮಾಡ್ತಾ ಇದ್ದ. ಆ ಋಷಿ ಮೌನ ವೃತ್ತದಲ್ಲಿ ಇದ್ದ ಅವನು. ಪಾಪ ಪರೀಕ್ಷಿತನಿಗೆ ಅದು ಗೊತ್ತಿಲ್ಲ. ಅವನು ಶಮೀಕನನ್ನು ನೋಡಿ, ತಪಸ್ವಿಗಳೇ, ನಾನೊಂದು ಜಿಂಕೆಯನ್ನು ಅಟ್ಟಿಸ್ಕೊಂಡು ಬಂದಿದ್ದೇನೆ, ನೀವು ಅದನ್ನು ಕಂಡಿದ್ದೀರಾ ಅಂತ ಕೇಳಿದ. ಮೌನ ವೃತ್ತದಲ್ಲಿ ಇರೋದ್ರಿಂದ ಶಮೀಕ ಉತ್ತರ ಕೊಡಲಿಲ್ಲ. ಪರೀಕ್ಷಿತ ಮತ್ತೊಮ್ಮೆ ಕೇಳಿದ, ಆಗ್ಲೂ ಉತ್ತರ ಇಲ್ಲ. ಪರೀಕ್ಷಿತನಿಗೆ ಆಶ್ಚರ್ಯ ಆಯಿತು. ಇನ್ನೊಂದ್ಸಲ ಗಟ್ಟಿಯಾಗಿ ಕೇಳಿದ, ಋಷಿಗಳೇ, ಜಿಂಕೆಯನ್ನು ನೋಡಿದ್ದೀರಾ ಅಂತ ಕೇಳಿದ. ಶಮೀಕ ಬಾಯಿ ತೆಗಿಲೇ ಇಲ್ಲ. ತನ್ನ ಪಾಡಿಗೆ ತಪಸ್ಸು ಮಾಡ್ತಾನೇ ಇದ್ದ. ಈ ರಾಜನಿಗೆ ಮೊದಲೇ ದಣುವಾಗಿದೆ, ಅಲ್ಲದೆ ಕೈಗೆ ಸಿಕ್ಕ ಬೇಟೆ ಕೂಡ ತಪ್ಸ್ಕೊಂಡ್ಬಿಟ್ಟಿದೆ. ಅವನು ಸಹನೆ ಕಳೆದು ಹೋಗಿತ್ತು. ಶಮೀಕನ ಮೌನ ನೋಡಿ ಅದು ತಿರಸ್ಕಾರ ಅಂತ ಭಾವಿಸ್ಬಿಟ್ಟ ಅವನು. ಅಸಾಧ್ಯ ಕೋಪ ಬಂತು ಅವನಿಗೆ. ಸುತ್ತಲೂ ನೋಡಿದ. ಆಶ್ರಮದ ಸಮೀಪದಲ್ಲಿ ಒಂದು ಸತ್ತ ಹಾವು ಬಿದ್ದಿತ್ತು. ಅದನ್ನು ಎತ್ತಿ ಋಷಿ ಕೊರಳಿಗೆ ಹಾಕ್ಬಿಟ್ಟ.
ಕೋಪ ಬ್ಯಾಸರ ಇತ್ತಲ್ಲ, ರಾಜಧಾನಿಗೆ ಮರಳಿ ಬಂದ. ಪರೀಕ್ಷಿತ ಹೋದ ಸ್ವಲ್ಪ ಹೊತ್ತಿಗೆ ಶಮೀಕನ ಮಗ, ಅವನ ಹೆಸರು ಶೃಂಗಿ, ಆಶ್ರಮಕ್ಕೆ ಬಂದ. ತಂದೆ ಕೊರಡಲ್ಲಿತ್ತಲ್ಲ ಆ ಸತ್ತ ಹಾವನ್ನು ಕಂಡು ಅವನು ಬಹಳ ದುಃಖ ಆಯಿತು. ಅದು ಸತ್ತ ಹಾವಾದ್ರಿಂದ ತಾನಾಗೆ ಬಂದಿರೋದು ಸಾಧ್ಯ ಇಲ್ಲ, ಯಾರೋ ಬೇಕೆಂದೇ ಕೆಲಸ ಮಾಡಿದ್ದಾರೆ ಅಂತ ಅವನಿಗೆ ದೃಢ ಆಯಿತು. ಸಿಟ್ಟಿನಿಂದ ಶಾಪ ಕೊಟ್ಟ. ನನ್ನ ತಂದೆಯ ಕುತ್ತಿಗೆಯಲ್ಲಿ ಈ ಹಾವನ್ನು ಹಾಕಿದವನು 7 ದಿನದೊಳಗಾಗಿ ಹಾವಿನಿಂದಲೇ ಕಚ್ಚಿಸಿಕೊಂಡು ಸಾಯಿಲಿ ಅಂದ್ಬಿಟ್ಟ. ಈ ಕಡೆಗೆ ರಾಜಧಾನಿಗೆ ಬಂದಿದ್ನಲ್ಲ ಪರೀಕ್ಷಿತ, ಅವನ ಮನಸ್ಸಿಗೂ ಸಮಾಧಾನ ಇಲ್ಲ. ತುಂಬ ಪಶ್ಚಾತ್ತಾಪ ಆಗಿತ್ತು ಅವನಿಗೆ. ಛೇ, ಒಂದು ಕ್ಷಣದ ಕೋಪಕ್ಕೆ ವಶ ಆಗಿ ಆ ಋಷಿಗಳಿಗೆ ನಾನು ಅಗೌರವ ತೋರಿಸ್ಬಿಟ್ನಲ್ಲ, ಅವ್ರನ್ನ ಅಪಮಾನ ಮಾಡಿದ್ನಲ್ಲ ಅಂತ ದುಃಖಕ್ಕೊಳಗಾದ. ಆ ಹೊತ್ತಿಗೆ ಆ ಶೃಂಗಿ ತನಗೆ ಶಾಪ ನೀಡಿದಂಥ ವಿಷಯ ಕೂಡ ಗೊತ್ತಾಯ್ತು. ಇಷ್ಟು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದೆ, ಆದರೆ ಏನು ಪ್ರಯೋಜನ? ತಾಳ್ಮೆ ಸೈರಣೆಗಳನ್ನು ಕಲೀಲಿಲ್ಲಲ್ಲ, ಅನ್ಯಾಯವಾಗಿ ಋಷಿಗಳಿಗೆ ಅಪಮಾನ ಮಾಡಿ ಶಾಪಕ್ಕೆ ಗುರಿ ಆದ್ನಲ್ಲ ಅಂತ ಬಹಳ ಸಂಕಟ ಆಯಿತು. ಚಿಂತೆಯಿಂದ ಚಿಂತಾಕ್ರಾಂತನಾಗಿ ಹಾಗೆ ಕೂತ್ಬಿಟ್ಟ. ಪರೀಕ್ಷಿತನ ಮಂತ್ರಿಗಳು ಮಾತ್ರ ಹೇಗಾದರೂ ಮಾಡಿ ರಾಜನನ್ನು ಉಳಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಿದರು. ಅದಕ್ಕಾಗಿ ಅನೇಕ ಕ್ರಮಗಳನ್ನು ತಗೊಂಡ್ರು. ಅದರೊಳಗೆ ಒಂದು ದೊಡ್ಡ ಸ್ತಂಭದ ಮೇಲೆ ಅರಮನೆಯನ್ನು ಕಟ್ಟಿದ್ರು. ಅಲ್ಲಿ ಯಾವ ಪ್ರಾಣಿನೂ ಸುಳ್ಳಲಾರದ ಹಾಗೆ ಎಚ್ಚರ ವಹಿಸಿದರು. ರಾಜನ ಬಳಿ ದೊಡ್ಡ ಪರಿವಾರವನ್ನು ಕಾವಲು ಹಾಕಿದ್ರು. ಅರಮನೆ ಸುತ್ತಲೂ ಬಲವಾದ ರಕ್ಷಣೆಗೆ ಏರ್ಪಾಟು ಮಾಡಿದ್ರು. ಈ ಶೃಂಗಿ ಶಾಪ ಹೋಗೋಂಗಿಲ್ಲಲ್ಲ, ಆದ್ರೆ ಈಡೇರಿಸುವ ಹೊಣೆಗಾರಿಕೆ ಯಾರಿಗೆ ಬಂತು? ತಕ್ಷಕ ಅನ್ನುವಂಥ ಸರ್ಪರಾಜನ ಮೇಲೆ ಬಿತ್ತು. ಅದಕ್ಕೆ ತಕ್ಷಕ ಪರೀಕ್ಷಿತನ್ನು ಕಚ್ಚಿ ಸಾಯಿಸೋ ಸಲುವಾಗಿ ಅರಮನೆ ಹತ್ರ ಬಂದ. ಅದರಲ್ಲಿ ಪಹರೆ ನೋಡ್ದ, ತಾನು ಸರ್ಪರೂಪದಿಂದ ಒಳಗಡೆ ಪ್ರವೇಶ ಮಾಡೋ ಸಾಧ್ಯ ಇಲ್ಲ ಅಂತ ಅವನಿಗೆ ಖಾತ್ರಿ ಆಯಿತು. ಅಷ್ಟೊತ್ತಿಗೆ ಸರಿಯಾಗಿ ಅರಮನೆ ಪರಿಚಾರಕರು ರಾಜನಿಗಾಗಿ ಒಂದು ಬುಟ್ಟಿಯಲ್ಲಿ ಹಣ್ಣು ತೆಗೆದುಕೊಂಡು ಹೋಗ್ತಾ ಇದ್ರು. ತಕ್ಷಣ ತಕ್ಷಕ ಏನ್ ಮಾಡಿದ ಅಂದ್ರೆ, ಒಂದು ಸಣ್ಣ ಹುಳುವಿನ ರೂಪ ತಾಳಿ ಆ ಬುಟ್ಟಿಯಲ್ಲಿ ಸೇರ್ಕೊಂಡ. ಇದು ಗೊತ್ತಾಗ್ಲಾರ್ದಂಥ ಸೇವಕರು ರಾಜನಿಗೆ ಹಣ್ಣುಗಳನ್ನು ಕೊಟ್ಟರು. ದೈವ ನಿಯಾಮಕದಂತೆ ಪರೀಕ್ಷಿತ ರಾಜ ತಕ್ಷಕ ಸೇರ್ಕೊಂಡಿದ್ನಲ್ಲ ಆ ಹಣ್ಣನ್ನೇ ಕಚ್ಚಿಬಿಟ್ಟ. ಕೂಡಲೇ ಆ ಹುಳು ಹೊರಗಡೆ ಬಂದು ದೊಡ್ಡದಾಗಿ ಬೆಳೆದು ಸರ್ಪರೂಪವನ್ನು ತಾಳಿ ರಾಜನನ್ನು ಕಚ್ಚಿಬಿಡ್ತು. ಪರೀಕ್ಷಿತ ರಾಜ ಆ ಕ್ಷಣನೇ ಸತ್ತು ಬಿದ್ದ. ಶೃಂಗಿ ಶಾಪ ಪೂರೈಸಿತು.
ಪರೀಕ್ಷಿತ ಸತ್ತ ಮೇಲೆ ಎಲ್ಲರೂ ಶೋಕಿತರಾದರು. ಭಾರವಾದ ಹೃದಯದಿಂದ ರಾಜನ ಅಂತ್ಯಕ್ರಿಯೆಗಳನ್ನು ಪೂರೈಸಿದರು. ಆಗ ಪರೀಕ್ಷಿತನ ಮಗ ಜನ್ಮೇಜಯ ಇನ್ನು ಪುಟ್ಟ ಹುಡುಗ, ಸಣ್ಣ ವಯಸ್ಸಿನವನು. ಆದ್ರೆ ಏನು ಮಾಡೋದು, ಅವನಿಗೆ ಪಟ್ಟ ಕಟ್ಟಿದ್ರು. ಜನ್ಮೇಜಯ ತನ್ನ ತಂದೆಯ ದುರ್ಮರಣದಿಂದ ಬಹಳ ದುಃಖಪಟ್ಟಿದ್ದ. ಆದರೂ ತನ್ನ ಕರ್ತವ್ಯ ಮರೀಲಿಲ್ಲ. ಮಂತ್ರಿಗಳ ಸಹಾಯ ಪಡ್ಕೊಂಡು ಧರ್ಮದಿಂದ ರಾಜ್ಯವಾಳ್ತಾ ತಂದೆಯಂತೆಯೇ ಒಳ್ಳೆ ಹೆಸರು ಪಡೆದ.